ಪಂಚಾಯಿತಿಯ ಅಧ್ಯಕ್ಷೆಯಾದ ಲತಾ ಮಂಜುನಾಥ್ ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯ. ಅಭಿವೃದ್ಧಿ ಆಗಿದೆ, ರಸ್ತೆಗಳದ್ದು ಮಾತ್ರ ತೊಂದರೆಗಳಿದೆ. ನಮ್ಮ ಎಸ್.ಟಿ. ಸೋಮಶೇಖರ್ ಅಣ್ಣನವರು ಈಗಾಗಲೇ ಅಗರ ಗ್ರಾಮ ಪಂಚಾಯಿತಿ ಎಲ್ಲ ಹಳ್ಳಿಗಳಿಗೂ ಕುಡಿಯುವ ನೀರು ಕೊಡಬೇಕು ಅಂತ ಒಂದು ಪ್ಲಾನ್ ಇಟ್ಕೊಂಡು ಅದರ ಹಿಂದೆ ಬಿದ್ದು ಇದು ಮಾಡಿಸಿದ್ದಾರೆ, ಪ್ಲಾನ್ ಮಾಡಿಸಿದ್ದಾರೆ. ಕಾವೇರಿ ನೀರು ಮನೆ ಮನೆಗೂ ಬರುತ್ತೆ ಸದ್ಯದಲ್ಲೇ. ಸರ್ವೆಗಳೆಲ್ಲ ಆಗಿದೆ. ಇನ್ನೊಂದು 3 ತಿಂಗಳು ಇಲ್ಲ ಅಂದ್ಕೊಳ್ತೀನಿ, ಅಷ್ಟು ಟೈಮ್ ತೊಗೊಳ್ಳಲ್ಲ, ಮನೆ ಮನೆಗೂ ನೀರು ಬರುತ್ತೆ. ಅವರ ಕಾರ್ಯವ್ಯಾಪ್ತಿನಲ್ಲಿ ಏನೇನು ಅಭಿವೃದ್ಧಿಗಳಾಗಬೇಕೋ 24/7 ಎಲ್ಲ ಒಬ್ಬ ಜನಸಾಮಾನ್ಯರಿಗೂ ಫೋನ್ಗಳನ್ನ ಅಟೆಂಡ್ ಮಾಡ್ತಾ ಕೆಲಸಗಳನ್ನ ಅಣ್ಣ ಅವ್ರು ಮಾಡಿಸ್ತಾ ಇದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸಗಳನ್ನ ನಾನು ಮಾಡ್ತಾ ಇದ್ದೀನಿ. ಮಾದರಿ ಗ್ರಾಮ ಆಗಬೇಕು ಅಂತಂದರೆ ಹತ್ರದಲ್ಲೇ ಇದೆ. ಸ್ವಲ್ಪ ಯಾವ್ದ್ಯಾವ್ದು ಕೆಲಸಗಳು ಪೆಂಡಿಂಗ್ ಇತ್ತು, ಅದನ್ನೆಲ್ಲ ತುಂಬಾ ಅವರು ನಮಗಿಂತ ಜಾಸ್ತಿ ಗಣನೆಗೆ ತೊಗೊಂಡು ಅದರ ಹಿಂದೆ ಬಿದ್ದು ಕೆಲಸಗಳು ಮಾಡಿಸ್ತಾ ಇದ್ದಾರೆ ಸೋಮಣ್ಣನವರು. ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದೂ ಇಲ್ಲ. ಇವಾಗಲೂ ಜನ ಕೇಳೋದು ಬೇಸಿಕ್ ಏನೇನು ಬೇಕು, ನೀರು, ರಸ್ತೆ ರಿಪೇರಿ.
ಅದೇ ಐದು ಐದು ಏನು
ಅಂಥದ್ದೇ ಕೇಳ್ತಾರೆ. ಅದೆಲ್ಲ ನಡೀತಾ ಇದೆ, ಆರಾಮಾಗಿ ನಡೀತಾ ಇದೆ. ಸ್ವಲ್ಪ ರಸ್ತೆ ರಿಪೇರಿಗಳಿಗೆ ಅನುದಾನಗಳನ್ನ ಕೇಳಿದೀವಿ ಅಣ್ಣವ್ರನ್ನ, ಮಾಡಿಸ್ತಿದ್ದಾರೆ. UGD ಪ್ಲಾನ್ಗೂ ಒಂದು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅಗರ ಪಂಚಾಯತಿನಲ್ಲಿ, ಅದರದ್ದು ಪ್ಲಾನ್ ಮಾಡ್ತಾ ಇದ್ದೀವಿ. ಎಲ್ಲ ಅವ್ರಿರೋವರೆಗೂ ನಮಗೆ ಸಮಸ್ಯೆ ಇಲ್ಲ ಸರ್. 100% ಮಾದರಿ ಗ್ರಾಮ ಮಾಡ್ತೀವಿ ಅಂತ ನಾನು ಹೇಳ್ಬೋದು.
ಈಗ ಆರೋಗ್ಯ
ಇಲ್ಲ, ಕಾಂಪೌಂಡ್ಗಳದ್ದು ಅದು ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಅದನ್ನೆಲ್ಲ ಬಗೆಹರಿಸುವಂಥ ಸಮಸ್ಯೆ, ದೊಡ್ಡ ಸಮಸ್ಯೆ ಯಾವುದೂ ಇಲ್ಲ. ದೊಡ್ಡ ಸಮಸ್ಯೆ ಅಂತ ಇರೋದು ಆಸ್ಪತ್ರೆ ಇಲ್ಲ. ಸೋಮಣ್ಣ ಅವರು 100% ಮಾಡಿಸ್ತಾರೆ ಅದನ್ನು.
ನೀವು ಅವ್ರ ಗಮನಕ್ಕೆ ತಂದಿದ್ದೀರಾ?
ನಾವು ತಂದಿದ್ದೀವಿ. ನಮ್ಗೆ ನಾವು ತರೋದಕ್ಕಿಂತ ಅವರ ಗಮನದಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಪ್ರದೇಶದ್ದು ಗಮನಗಳಲ್ಲಿ ಅವ್ರಿಗೆ ಇದೆ. ಬೆಳಗ್ಗೆ ಎದ್ದರೆ ಯಾವುದಾದ್ರೂ ಒಬ್ಬ ಸಾಮಾನ್ಯ ಪ್ರಜೆ ಕಾಲ್ ಮಾಡಿದ್ರು ಪಿಕ್ ಮಾಡೋ ಒಬ್ಬರೇ ಶಾಸಕರು ಅವರು.
ಸೊ
ನಮಗೆ ಮನೆ ಮನೆಗೂ ಬರ್ತಾರೆ, ಜನಗಳದ್ದೆಲ್ಲ ಸಮಸ್ಯೆಗಳನ್ನ ಅವ್ರು ಕೇಳ್ತಾರೆ. ಏನಿಲ್ಲ ಸರ್, ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಜನಗಳಿಗಂತೂ ಅವರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ 99% ನಾವು ಎಫರ್ಟ್ ಹಾಕ್ತಾ ಇದೀವಿ. 100% ಹಾಕ್ತಿದ್ದೀವಿ, 99% ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಮಾತ್ರ ಹೇಳ್ತೀನಿ.